ಕಳೆದ ವಿಡಿಯೋದಲ್ಲಿ ಪ್ಯಾಕೇಜಿಂಗ್ ಸಂಬಂಧಿಸಿದ ಹಾನಿ ತೊಡಕುಗಳನ್ನು ಗುರುತಿಸೋದು, ಟ್ರ್ಯಾಕ್ ಮಾಡೋದು ಮತ್ತೆ ಸರಿಪಡಿಸೋದು ಹೇಗೆ ಅಂತ ನಾವು ನಿಮಗೆ ತಿಳಿಸ್ಕೊಟ್ವಿ. ಪ್ಯಾಕೇಜಿಂಗ್ಗೆ ಸಂಬಂಧಿಸಿದ ಹಲವಾರು ತೊಡಕುಗಳನ್ನು ಹೇಗೆ ನಿಭಾಯಿಸೋದು ಅಂತ ನೀವು ಕಲಿತೀರಿ. ಈ ವಿಡಿಯೋದಲ್ಲಿ ನಿಮ್ಮ ಪ್ಯಾಕಿಂಗ್ ಸಿಬ್ಬಂದಿ ಪಾಲಿಸಬಹುದಾದ ಕೆಲವು ಚೆಕ್ ಲಿಸ್ಟ್ಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ಇವುಗಳಿಂದ ಸುಲಭವಾಗಿ ಮತ್ತು ತಡವಾಗದಂತೆ ನಿಮ್ಮ ಉತ್ಪನ್ನಗಳನ್ನು ರವಾನಿಸಬಹುದು. ಪ್ಯಾಕ್ ಮಾಡುವಾಗ ಮತ್ತು ಪ್ಯಾಕ್ ಆದ ಉತ್ಪನ್ನಗಳನ್ನು ರವಾನಿಸುವ ಮುಂಚೆ ಮಾರಾಟಗಾರರು ಕೆಲವು ಸಂಗತಿಗಳನ್ನು ಪರಿಶೀಲಿಸಬೇಕು. ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮತ್ತು ಮಾರಾಟಗಾರರಿಗೆ ಅನುಕೂಲವಾಗಲಿ ಅಂತ ಅವುಗಳನ್ನು ನಾವು ಬರೀ ಆರು ಪ್ರಮುಖ ಅಂಶಗಳಾಗಿ ನಿಮ್ಮ ಮುಂದೆ ಇಡ್ತಿದೀವಿ. ಮೊದಲನೇದು, ಆರ್ಡರ್ ಪ್ಯಾಕೇಜಿಂಗ್ಗೆ ಸರಿಯಾದ ಎಸ್ ಕೆ ಯು ಆಯ್ಕೆಯಾಗಿರುವ ಹಾಗೆ ನೋಡ್ಕೊಳ್ಳಿ. ಆರ್ಡರ್ ಮಾಡಿದ ಯೂನಿಟ್ಗಳಿಗೆ ತಕ್ಕಂತೆ ಎಷ್ಟು ಯೂನಿಟ್ಗಳ ಪ್ಯಾಕ್ ಮಾಡಲಾಗಿದೆ ಅನ್ನೋದನ್ನ ಸರಿಯಾಗಿ ನೋಡಿ. ಹಾಗೇನೆ ಇನ್ವಾಯ್ಸ್ ಅನ್ನ ಹೊರಗಿನ ಪ್ಯಾಕೇಜ್ ಒಳಗೆ ಇಡಿ. ಮುಂದೆ ಸರಿಯಾದ ಶಿಪ್ಪಿಂಗ್ ಲೇಬಲ್ ಅನ್ನ ಕ್ಯೂ ಆರ್ ಕೋಡ್ ಇಲ್ಲ ಅಥವಾ ಬಾರ್ ಕೋಡ್ ಜೊತೆಗೆ ಸರಿಯಾದ ಪ್ಯಾಕೇಜ್ ಮೇಲೆ ಅಂಟಿಸಿ. ನೀವು ಲೇಬಲ್ಗಳನ್ನು ಅಂಟಿಸುವಾಗ ಅವು ಸುಲಭವಾಗಿ ಕಾಣುವ ಹಾಗೆ ನೋಡಿಕೊಳ್ಳಿ. ಹಾಗೇನೆ ಪ್ಯಾಕೇಜ್ ಬಿಚ್ಚಲು ಅವು ತಡೆಯಾಗದಂತೆ ನೋಡಿಕೊಳ್ಳಿ. ಕೊನೆಯದಾಗಿ ಪ್ಯಾಕೇಜಿನ ತೂಕ ಮತ್ತೆ ಅಳತೆ ಅಂದ್ರೆ ಉದ್ದ, ಅಗಲ ಮತ್ತೆ ಎತ್ತರ ಎಷ್ಟು ಅನ್ನೋದನ್ನ ತಿಳಿಸಿ. ಸರಿಯಾಗಿ ಪ್ಯಾಕ್ ಮಾಡೋದು ಹೇಗೆ ಅಂತ ನೀವು ತಿಳ್ಕೊಂಡಿದ್ದೀರಾ. ಬನ್ನಿ, ಪ್ಯಾಕ್ ಆದ ಆರ್ಡರ್ ರವಾನೆಗೆ ಅಣಿಯಾಗಿದೆ ಅಂತ ಖಚಿತಪಡಿಸಿಕೊಳ್ಳಕ್ಕೆ ಇನ್ನೊಂದು ಚೆಕ್ ಲಿಸ್ಟ್ ಇದೆ, ನೋಡೋಣ. ಪ್ಯಾಕೇಜ್ಗಳನ್ನ ರವಾನಿಸುವ ಮೊದಲು ಬಾಕ್ಸ್ಗಳ ಮೇಲೆ ಮುಚ್ಚಳಗಳಿಗೆ ಹಾನಿ ಆಗಿದೆಯೋ ಇಲ್ವೋ ಅಂತ ನೋಡಿ. ಉತ್ಪನ್ನ ಬಾಕ್ಸ್ಗಳಿಗೆ ಸರಿಯಾಗಿ ಕೂತಿರುವ ಹಾಗೆ ನೋಡ್ಕೊಳ್ಳಿ. ಉತ್ಪನ್ನದಿಂದಾಗಿ ಬಾಕ್ಸ್ ಉಬ್ಬಬಾರದು, ಇಲ್ಲ ಹೊರಗಿನ ಬಾಕ್ಸಿನ ಆಕಾರ ಬದಲಾಗಬಾರದು. ಅದು ಸಾಮಾನ್ಯವಾಗಿ ಸ್ಕ್ವೇರ್ ಇಲ್ಲ ರೆಕ್ಟಾಂಗಲ್ ಆಗಿ ಇರಬೇಕು. ಆಮೇಲೆ ಬಾಕ್ಸ್ ಜೋತು ಬಿದ್ದಿದೆಯೇ, ಹರಿದಿದೆಯೇ, ಇಲ್ಲ ಅದರಲ್ಲಿ ಉಬ್ಬು ತಗ್ಗು ಇದೆಯೇ ಅಂತ ಸರಿಯಾಗಿ ನೋಡಿ. ಹಾಗೆಯೇ ಟೇಪ್ ಜಾರದಂತೆ ಸರಿಯಾಗಿ ಗಟ್ಟಿಯಾಗಿ ಅಂಟಿಸಿ. ಕೊನೆಯದಾಗಿ, ಸುಲಭವಾಗಿ ಒಡೆಯಬಹುದಾದ ಉತ್ಪನ್ನವನ್ನು ರವಾನಿಸುತ್ತಿದ್ದೀರಾ ಅಂತ ಅಂದಾದ್ರೆ ಸಾಗಿಸುವವರಿಗೆ ಗೊತ್ತಾಗ್ಲಿ ಅಂತ ದಯವಿಟ್ಟು ಫ್ರಜಿಲ್ ಸ್ಟಿಕ್ಕರ್ ಅನ್ನ ಅಂಟಿಸಿ. ಈ ಚೆಕ್ ಲಿಸ್ಟ್ ಗಳನ್ನ ನೀವು ಪಾಲಿಸಿದ್ದೇ ಆದ್ರೆ ಯಾವುದೇ ತೊಡಕಿಲ್ಲದ ಪ್ಯಾಕೇಜಿಂಗ್ ಅನುಭವ ನಿಮ್ದಾಗ್ತದೆ. ನಿಮ್ಮ ಗ್ರಾಹಕರ ನಲಿವು ಇಮ್ಮಡಿಯಾಗಿ ಅವರು ನಿಮ್ಮಿಂದ ಮತ್ತೆ ಮತ್ತೆ ಕೊಂಡ್ಕೊಳ್ತಾರೆ. ಈಗ ಒಂದು ಫಾರ್ಮುಲಾ ನೋಡೋಣ. ಇದನ್ನ ಬಳಸಿ ಹಾನಿಯಾದ ಇಲ್ಲ ರಿಟರ್ನ್ಸ್ ಆದ ಆರ್ಡರ್ಗಳ ಪರ್ಸೆಂಟೇಜ್ ಅಳತೆ ಮಾಡಬಹುದು. ಹಾಗೇನೆ ನಿಮ್ಮ ಮಾರಾಟಗಾರರು ಹೇಗೆ ಕೆಲಸ ಮಾಡ್ತಾರೆ ಅಂತ ಕೂಡ ತಿಳಿಬಹುದು. ಈ ವಿಡಿಯೋದಲ್ಲಿ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ಸಹಾಯ ಮಾಡಲು ನಾವು ಎರಡು ಚೆಕ್ ಲಿಸ್ಟ್ಗಳನ್ನು ವಿವರಿಸಿದ್ದೇವೆ. ಎಲ್ಲ ಪ್ಯಾಕಿಂಗ್ ಸಂಬಂಧಿತ ಚಿಂತೆಗಳನ್ನ ಹಾಗೂ ಹಾನಿಗೊಳಗಾದ ರಿಟರ್ನ್ಸ್ ಆದ ಆರ್ಡರ್ಗಳನ್ನ ಟ್ರ್ಯಾಕ್ ಮಾಡಬಹುದಾದ ಫಾರ್ಮುಲಾ ಮತ್ತು ಮಾರಾಟಗಾರರ ಕಾರ್ಯಕ್ಷಮತೆಯನ್ನ ಮಾನಿಟರ್ ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ನೀವು ಮಾರಾಟಗಾರರ ನಿರ್ವಹಣೆ, ಮಾರಾಟಗಾರರ ಮೌಲ್ಯಮಾಪನ, ವರ್ಗೀಕರಣ, ಕೀ ಎಂಗೇಜ್ಮೆಂಟ್ ಆಬ್ಜೆಕ್ಟಿವ್ಸ್ ಸೇರಿದಂತೆ ಇತರ ಉತ್ತಮ ಅಭ್ಯಾಸಗಳನ್ನ ಕುರಿತು ಇನ್ನಷ್ಟು ಕಲಿಯುತ್ತೀರಿ ನೀವು.